ನಮಸ್ಕಾರ ವೀಕ್ಷಕರೇ, ಮಂಗಳೂರಿನ ಮೊಹಮ್ಮದ್ ಅಶ್ರಫ್ ಅವರ ಗುಂಪು ಹತ್ಯೆಯ ಕುರಿತು ಸತ್ಯಶೋಧನಾ ವರದಿಯನ್ನು ಜೂನ್ 28, 2025ರಂದು ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಬಿಡುಗಡೆ ಮಾಡಲಾಯಿತು. ಈ ವರದಿಯನ್ನು PUCL Karnataka, AILAJ Karnataka ಮತ್ತು APCR Karnataka ಇವುಗಳು ಜಂಟಿಯಾಗಿ ತಯಾರಿಸಿದಂತಹ ವರದಿ ಇದಾಗಿದೆ. ರಾಜ್ಯ ಆಡಳಿತವು ಶೋಷಿತ ಸಮುದಾಯಗಳಿಗೆ ಸಂಬಂಧಿಸಿದ ಪ್ರಕರಣಗಳಲ್ಲಿ ನಿಷ್ಪಕ್ಷಪಾತ ತನಿಖೆ ನಡೆಸುವಲ್ಲಿ ವಿಫಲ ಆಗಿದೆ. ಅಶ್ರಫ್ ಪ್ರಕರಣದಲ್ಲಿ ಮತ್ತು ಕತ್ತರಘಟ್ಟ ದಲಿತ ಯುವಕನ ಹತ್ಯೆ ಪ್ರಕರಣದಲ್ಲಿ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಸಂತ್ರಸ್ತರ ಕುಟುಂಬಗಳಿಗೆ ಭೇಟಿ ನೀಡಿಲ್ಲ. ಇದು ಕಾನೂನು ಆಡಳಿತದ ಬಗ್ಗೆ ಸಾರ್ವಜನಿಕ ನಂಬಿಕೆಯನ್ನು ಕುಸಿದಿದೆ ಅಂತೇಳಿ ನಾಯಕರುಗಳು ಆರೋಪವನ್ನು ಮಾಡಿದ್ದಾರೆ.
ಕರ್ನಾಟಕ ಒಂದು ಕಾಲಘಟ್ಟದಲ್ಲಿ ಅದು ಎಷ್ಟು ಜಾತ್ಯತೀತವಾಗಿತ್ತು ಅನ್ನುವಂಥದ್ದು ನಮಗೆಲ್ಲ ಗೊತ್ತಿರುವಂಥ ವಿಷಯ. ಅದೇ ಸಂದರ್ಭದಲ್ಲಿ ಕರಾವಳಿಯಲ್ಲಿ ಯಾವ ಕೋಮು ಗಲಭೆಗಳು ಕೂಡ ಒಂದು ಕಿಂಚಿತ್ತೂ ಕೂಡ ಅದನ್ನು ನಾವು ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಆಗದಿರುವಂತಹ ಒಂದು ವಾತಾವರಣ ಇದ್ದಂಥದ್ದು. ಆದರೆ ಇತ್ತೀಚೆಗೆ ಕಳೆದ ದಿನಗಳಿಂದ, ವರ್ಷಗಳಿಂದ ನೋಡಿದ್ರೆ ಪ್ರತಿದಿನ ಅಲ್ಲಿ ಮನುಷ್ಯನ ಜೀವಗಳು ಬೆಲೆ ಇಲ್ಲದಿರುವ ಹಾಗೆ ಬೀಳ್ತಾ ಇದ್ದಾವೆ. ಅದರಲ್ಲೂ ಕೂಡ ಒಂದು ಸಮುದಾಯವನ್ನ ಗುರಿಯಾಗಿಸಿಕೊಂಡು ನಡೀತಾ ಇರುವಂಥದ್ದು ಕೂಡ ನೋಡ್ತಾ ಇದ್ವಿ. ಅದಕ್ಕೆ ಬೇರೆ ರಿಟಾಲಿಯೇಷನ್ಸ್ಗಳು ಕೂಡ ನಡೀತಾ ಇದ್ದಾವೆ. ನಾನು ಸುಮಾರು 4 ದಶಕಗಳ ಇಂದ 80ರಿಂದ ನಾನು ಕರಾವಳಿ ಭಾಗ ದಕ್ಷಿಣ ಕನ್ನಡ ಜಿಲ್ಲೆಗೆ ಹೋಗಿ ಬರ್ತಾ ಇದ್ದೆ. ಅಲ್ಲಿನ ಜನರು ಎಷ್ಟು ಆತ್ಮೀಯವಾಗಿದ್ದರು, ಎಷ್ಟು ಅನ್ಯೋನ್ಯವಾಗಿದ್ದರು ಅನ್ನುವಂಥದ್ದು ನನಗೀಗಲೂ ಕಣ್ಣಿಗೆ ಕಟ್ಟಿದಾಗಿದೆ. ಅಲ್ಲಿನ ಕಾರ್ಮಿಕರು, ಬೀಡಿ ಕಾರ್ಮಿಕರು, ಹೆಂಚಿನ ಕಾರ್ಮಿಕರು, ಎಲ್ಲ ಸಮುದಾಯಗಳು ಅತ್ಯಂತ ಸೌಹಾರ್ದತೆಯಿಂದ ಬದುಕ್ತಾ ಇದ್ದಂತಹ ಒಂದು ಭಾಗದಲ್ಲಿತ್ತು. ಆದರೆ ಇವತ್ತು ಅದು ಸಂಪೂರ್ಣವಾಗಿ ತಿರುಗು ಮುರುಗಾಗಿದೆ. ಈಗ ಪರಸ್ಪರ ದ್ವೇಷ ಮತ್ತು ಅಸಹನೆ ಮಡುಗಟ್ಟಿದೆ. ಅನೇಕರು ಜೀವ ಭಯದಿಂದ ಅಲ್ಲಿ ಬದುಕುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸೊ ಯಾಕೆ ಹೀಗಾಗಿದೆ? ಸರ್ಕಾರ ಯಾಕೆ ಇದರ ಬಗ್ಗೆ ಒಂದು ನಿಯಂತ್ರಣ ಮಾಡ್ತಾ ಇಲ್ಲ? ವರದಿ ಒಂದ್ ಕಡೆ ಇದೆ. ಈ ರೀತಿಯ ವರದಿಗಳು ಸರ್ಕಾರದ ಬಳಿ ಸಾಕಷ್ಟಿದ್ದಾವೆ. ಯಾವ ಆಯೋಗಗಳು ಕೂಡ ಯಾವ ತೀರ್ಮಾನಗಳನ್ನು ಕೊಟ್ಟಿಲ್ಲ. ನಾನು 80ರಿಂದ ಕೆಲವು ಆಯೋಗಗಳ ನೋಡ್ತಾ ಇದ್ದೀವಿ. ಅವೆಲ್ಲ ಹೆಂಗಾಗಿದ್ದಾವೆ ಅಂದ್ರೆ ಒಂಥರ ನಿರಾಶ್ರಿತರ ತಾಣಗಳು. ಯಾರೋ ಒಬ್ಬ ಜಡ್ಜನ್ನ ನೇಮಕ ಮಾಡ್ತಾರೆ, ಅವರು 6-7 ವರ್ಷ ಚೆನ್ನಾಗಿ ಸರ್ಕಾರದ ಸಾರ್ವಜನಿಕ ತೆರಿಗೆಯನ್ನು ಬಳಸ್ಕೊಂಡು ಆರಾಮಾಗಿರ್ತಾರೆ. ಕೊನೆಯಲ್ಲಿ ಯಾವ ರಿಸಲ್ಟು ಕೂಡ ಇಲ್ಲ. ಕಳ್ಳಬಟ್ಟಿ ದುರಂತವನ್ನು ನಾನು 82ನಲ್ಲಿ ನೋಡಿದ್ದೀನಿ. ಸುಮಾರು 400-500 ಜನ ಹುಳುಗಳ ಥರ ಸತ್ತೋದ್ರು ಜನ ಕಳ್ಳಬಟ್ಟಿ ಕುಡಿದು, ಯಾವುದೂ ಆಗಲಿಲ್ಲ. ಕುದೂರು ಕಮಿಷನ್ ಆಯಿತು, ಏನೂ ಬಂದಿಲ್ಲ ಹೊರಗಡೆ.
ಅಶ್ರಫ್ ಅವರ ಗುಂಪು ಹತ್ಯೆ ಆಗಿ 2 ತಿಂಗಳಾಗಿದೆ. ಆದರೆ ಆ ಗುಂಪು ಹತ್ಯೆ ಒಂದು ತನಿಖೆನೂ ಕರೆಕ್ಟಾಗಿ ಆಗ್ತಾ ಇಲ್ಲ ಇಲ್ಲಿ ತನಕ. ಎರಡನೇದು, ಈ ಥರ ಗುಂಪು ಹತ್ಯೆಗಳಾಗದೇ ಇರೋ ಥರ, ದ್ವೇಷ ಕಡಿಮೆ ಆಗೋ ಥರ ಸರ್ಕಾರ ನಿರ್ಣಾಯಕ ಕ್ರಮಗಳನ್ನ ಇಲ್ಲಿ ತನಕ ತಗೊಂಡಿಲ್ಲ. ಮೊದಲನೇದಾಗಿ ಈ ಗುಂಪು ಹತ್ಯೆ ಬಗ್ಗೆ ಮಾತಾಡೋದಾದ್ರೆ ಸುಮಾರು ಪೊಲೀಸ್ ವೈಫಲ್ಯಗಳಿದ್ದಾವೆ. ಗುಂಪು ಹತ್ಯೆ ಆದ ದಿವಸನೇ ಹಿರಿಯ ಪೊಲೀಸ್ ಅಧಿಕಾರಿಗಳು ಅಲ್ಲಿ ಹೋಗ್ತಾರೆ. ಅಲ್ಲಿನ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಗೊತ್ತು ಇದು ಗುಂಪು ಹತ್ಯೆ ಅಂತ. ಆದ್ರೂ DCP level ಅಧಿಕಾರಿಗಳಿದ್ರು DCP ಹೇಳ್ತಾ ಇದ್ದಾರೆ, ನಮಗೆ ಗೊತ್ತಿರಲಿಲ್ಲ ಇದು ಗುಂಪು ಹತ್ಯೆ, ಅದಕ್ಕೆ ನಾವು UDR register ಮಾಡಿದ್ವಿ, FIR ಮಾಡಿಲ್ಲ ಅಂತ ಹೇಳ್ತಾರೆ. UDR ಅಂದ್ರೆ ಅನ್ಯಾಚುರಲ್ ಡೆತ್ ರಿಪೋರ್ಟ್ ಅಂತ. ಅಂದ್ರೆ ಸಂಶಯಾಸ್ಪದ ಒಂದು ಮರಣ ಆದ್ರೆ UDR ಮಾಡ್ತಾರೆ ಗೊತ್ತಿಲ್ಲದೆ ಇದ್ರೆ. ಬಟ್ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಗೊತ್ತು ಇದು ಗುಂಪು ಹತ್ಯೆ ಅಂತ ಹೇಳಿದ್ಮೇಲೆ, ಸರ್ಕಲ್ ಇನ್ಸ್ಪೆಕ್ಟರ್ DCP ಒಟ್ಟಿಗೆ ಇದ್ದಾರೆ ಅಂತ ಹೇಳಿದ್ಮೇಲೆ ಅವ್ರು ಹೆಂಗೆ DCP ಹೇಳ್ದೇ ಇರ್ತಾರೆ? ಸೊ ಇದನ್ನ ಮುಚ್ಚಿಡ್ಲಿಕ್ಕೆ ಟ್ರೈ ಮಾಡಿದ್ರು ಅಂತ ಸತ್ಯಶೋಧನಾ ವರದಿಗೆ ಅನ್ಸಿದೆ. ಯಾಕೆ ಮುಚ್ಚಿಡ್ಲಿಕ್ಕೆ ಟ್ರೈ ಮಾಡಿದ್ರು ಅಂತಲೂ ಸಹ ನಾವು ಇವತ್ತು ಪ್ರಶ್ನೆ ಕೇಳಬೇಕಾಗಿದೆ. ಯಾರು ಹೇಳಿದ್ರು ಕಮಿಷನರ್ಗೆ ಮುಚ್ಚಿಡ್ಲಿಕ್ಕೆ ಇದನ್ನ ಅನ್ನೋ ಪ್ರಶ್ನೆ ಕೇಳಬೇಕಾಗಿದೆ. ಮಾರನೇ ದಿವಸ ಸಂಘ ಸಂಸ್ಥೆಗಳ ಪ್ರೆಷರಿಂದ ಮಾತ್ರ ಅವರು FIR ಮಾಡ್ತಾರೆ. ಎರಡನೇದಾಗಿ FIR ಮಾಡಿದ್ದಾರೆ, ಅದರಲ್ಲಿ ಕ್ರೈಮ್ ಸೀನಲ್ಲಿ ಕರೆಕ್ಟಾಗಿ ಎವಿಡೆನ್ಸ್ ಕಲೆಕ್ಟ್ ಮಾಡಿಲ್ಲ. ಅಲ್ಲಿ ಹತ್ರ ಒಂದು ದೇವಸ್ಥಾನ ಇದೆ, ಅದರಲ್ಲಿ CCTV ಇದೆ, ಅದ್ರ ಫುಟೇಜ್ ಕಲೆಕ್ಟ್ ಮಾಡಿಲ್ಲ. ಅಲ್ಲಿ ಯಾರ್ಯಾರ್ದು ವಿಡಿಯೋ ಇದೆ, ಫೋನ್ ಇದ್ರು, ಸುಮಾರು 100-150 ಜನ ಇದ್ರು. ಇವತ್ತು ಪೊಲೀಸ್ ವಿಟ್ನೆಸ್ಸೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾರ ಹತ್ರನೂ ವಿಡಿಯೋ ಇರಲ್ವಾ? ಯಾರ ಫೋನಲ್ಲೂ ವಿಡಿಯೋ ಇರೋದಿಲ್ಲ. ಯಾಕೆ ಯಾರ ಫೋನು ಸೀಸ್ ಮಾಡಿಲ್ಲ? ಹೋಗ್ಲಿ, ಆ ಪೊಲೀಸ್ ಅವ್ರನ್ನ ಸಸ್ಪೆಂಡ್ ಮಾಡಿದ್ರಲ್ಲ, ಅವ್ರ ಫೋನ್ ಆದ್ರೂ ಸೀಸ್ ಮಾಡ್ಬೇಕಲ್ಲ, ಅದನ್ನು ಸಹ ಆಗಿಲ್ಲ. ಆಮೇಲೆ ಕಂಪ್ಲೇಂಟ್ ಅಲ್ಲಿ ಇರೋದು ಏನಂತ ಹೇಳಿದ್ರೆ, ಒಬ್ಬ ಯುವಕ ಮೆಂಟಲಿ ಅನ್ಸ್ಟೇಬಲ್ ಆಗಿರೋರು ಸ್ವಲ್ಪ ಓಡ್ಕೊಂಡು ಬಂದು ಏಕಾಏಕಿಯಾಗಿ ಪಾಕಿಸ್ತಾನ್ ಪಾಕಿಸ್ತಾನ್ ಅಂತ ಕೂಗಿದ್ರು ಅಂತಿದೆ. ಅದು ಸಹ ವೆರಿಫೈಡ್ ಇಲ್ಲ. ಆದ್ರೆ ಹೋಮ್ ಮಿನಿಸ್ಟರ್ ಅದನ್ನ ತಿರ್ಸ್ಬಿಟ್ಟು ಆತ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ದ ಅಂತ ಹೇಳ್ತಾರೆ. ಹೋಮ್ ಮಿನಿಸ್ಟರ್ಗೆ ಯಾರಿಗೆ ತಪ್ಪು ಮಾಹಿತಿ ಕೊಟ್ಟಿದ್ದು? ಯಾರಾದ್ರೂ ತಪ್ಪು ಮಾಹಿತಿ ಕೊಟ್ರೆ ಅಥವಾ ಹೋಮ್ ಮಿನಿಸ್ಟರ್ ತಮ್ಮ ಸ್ವಂತ ಊಹೆಯಿಂದ ಈ ತರ ಹೇಳ್ತಾರೆ? ಸೊ ಇದು ಗೃಹ ಇಲಾಖೆ ಸಹ ಇದ್ರ ಬಗ್ಗೆ ಗಮನ ತಗೋಬೇಕು. ಯಾರೋ ಕೆಳ ಹಂತದ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿಬಿಟ್ಟು ಬರೀ ಪೊಲೀಸ್ ಕಮಿಷನರ್ನ ಟ್ರಾನ್ಸ್ಫರ್ ಮಾಡಿದ್ರೆ ಆಗೋದಿಲ್ಲ. ಪೊಲೀಸ್ ಕಮಿಷನರೇ ಹೊಣೆ ಇದಕ್ಕೆ. ಎರಡನೇದು, ಈ ಒಂದು ಇದನ್ನ ಇನ್ನೂ CIDಗೂ ಸಹ ಕೊಟ್ಟಿಲ್ಲ ಅಥವಾ ಒಂದು SITಗೂ ಸಹ ಕೊಟ್ಟಿಲ್ಲ. ಅದೇ ಪೊಲೀಸ್ ಅವರೇ ತನಿಖೆ ಮಾಡ್ತಾ ಇದ್ದಾರೆ. ಎಷ್ಟು ಮಟ್ಟಿಗೆ ತನಿಖೆ ಮಾಡ್ತಾರೆ ಅನ್ನೋದು, ಎಷ್ಟು ಚೆನ್ನಾಗಿ ಮಾಡ್ತಾರೆ ಅನ್ನೋದು ನಮಗೆ ಗೊತ್ತಿಲ್ಲ. ಸರ್ಕಾರ ಈಗ ಸ್ಪೆಷಲ್ ಆಕ್ಷನ್ ಫೋರ್ಸ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಹೇಟ್ ಸ್ಪೀಚು, ಫೇಕ್ ನ್ಯೂಸ್ ತಡೆಯೋಕ್ಕೆ ಕಾನೂನು ತರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಅದನ್ನ ಹೇಗ್ ಮಾಡ್ತಾರೆ ಅಂತ ಹೇಳ್ತಾ ಇಲ್ಲ. ಅದ್ರಲ್ಲಿ ಏನ್ ಅಂಶ ಇರುತ್ತೆ ಹೇಳ್ತಾ ಇಲ್ಲ. ಇದ್ರ ಎಲ್ಲದ್ರ ಬಗ್ಗೆ ಸಂಘ ಸಂಸ್ಥೆಗಳ ಜೊತೆ, ಸಂಘಟನೆಗಳ ಜೊತೆ ಚರ್ಚೆ ಮಾಡಿ. ಈಗ ಫಾರ್ ಎಕ್ಸಾಂಪಲ್, ಈಗ ಮಂಗಳೂರಲ್ಲಿ DYFI ತರ ಸಂಘಟನೆ ಇದೆ, ಅಲ್ಪಸಂಖ್ಯಾತ ಸಂಘಟನೆಗಳಿದೆ, ಮಹಿಳಾ ಸಂಘಟನೆಗಳಿದೆ, ಯುವ ಸಂಘಟನೆಗಳಿದಾವೆ. ಅವರೆಲ್ಲರ ಜೊತೆ, ಲಾಯರ್ಗಳ ಜೊತೆ ಚರ್ಚೆ ಮಾಡಿ ಈ ಸ್ಪೆಷಲ್ ಆಕ್ಷನ್ ಫೋರ್ಸ್ ಯಾವ ತರ ಕೆಲಸ ಮಾಡಬೇಕು ಅಂತ ತೀರ್ಮಾನ ಮಾಡಬೇಕು. ಹೇಟ್ ಸ್ಪೀಚ್, ಫೇಕ್ ನ್ಯೂಸ್ ಬಿಲ್ಲಲ್ಲಿ ಏನಿರಬೇಕು ಅಂತ ಅವ್ರ ಜೊತೆ ಚರ್ಚೆ ಮಾಡಿ ಈ ಒಂದು ಕಾನೂನುಗಳನ್ನ ತರಬೇಕು ಅಂತ ಹೇಳ್ತಾ ಇದ್ದಾರೆ.